ನಮಸ್ಕಾರ ಕರ್ನಾಟಕ. ಇವತ್ತು ಈ ಒಂದು ಕತೆ ಹೇಳುವಂಥ ಒಂದು ಸರಣಿಯಲ್ಲಿ ಇನ್ನೊಂದು ಕಥೆಯನ್ನು ತಂದಿದ್ದೇನೆ. ಈ ಕಥೆಯಲ್ಲಿ ಏನಾಗುತ್ತದೆ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಯಾವಾಗಲೂ ಕೂಡ ಜಗಳವನ್ನು ಮಾಡ್ತಾ ಇರ್ತಾರೆ. ಆ ಜಗಳವನ್ನು ಮಾಡಿದಾಗ ಇಬ್ಬರು ಕೂಡ ಒಮ್ಮೆ ಒಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ, ನಮ್ಮ ಮನೇಲಿ ಯಾಕೋ ಯಾವಾಗಲೂ ಕೂಡ ಜಗಳ ಆಗ್ತಾನೆ ಇರುತ್ತೆ, ಇದಕ್ಕೇನಾದರೂ ಒಂದು ಪರಿಹಾರವನ್ನು ಕಂಡುಹಿಡಬೇಕಲ್ಲ ಅಂಥೇಳಿ ಇಬ್ಬರು ಮಾತನಾಡಿಕೊಂಡು, ಆಯಿತು ನಮ್ಮ ಗುರುಗಳ ಹತ್ರ ಹೋಗೋಣ ಅಂಥೇಳಿ ಇಬ್ಬರು ಕೂಡ ಅವರ ಗುರುಗಳ ಹತ್ರ ಬರ್ತಾರೆ. ಆ ಗುರುಗಳು ಬಂದಂಥ ಸಂದರ್ಭದಲ್ಲಿ ಏನೋ ಒಂದು ಪ್ರಾರ್ಥನೆ ಮಾಡ್ತಾರೆ. ಅದಾದಮೇಲೆ ಅವರು ಕರೆದ್ಬಿಟ್ಟು ಏನು ಬಂದಿದ್ದು ವಿಚಾರ ಅಂತ ಕೇಳ್ತಾರೆ. ಹೀಗೆ ಗುರುಗಳೇ, ನಾವು ಮನೆಯಲ್ಲಿ ಯಾವಾಗಲೂ ಕೂಡ ಜಗಳ ಆಗ್ತಾನೇ ಇರುತ್ತೆ, ಹಾಗಾಗಿ ಆ ಜಗಳ ಆಗೋದಕ್ಕೆ ಏನಾದರೂ ಪರಿಹಾರವನ್ನು ಸೂಚಿಸಿ, ಜಗಳ ನಿಲ್ಲೋ ಹಾಗೆ ಒಂದು ಪರಿಹಾರ ಸೂಚಿಸಿ ಅಂತ. ಯಾವಾಗ ಜಗಳ ಆಗುತ್ತೆ? ಆವಾಗ ಗುರುಗಳೇ, ಹಿಂಗೆ ನಾವು ಬೆಳಗಿನ ಜಾವ ಅವರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ ಅವರು ಕೆಲಸಕ್ಕೆ ಮಾಡಲ್ಲ, ಇದು ಮಾಡೋದಿಲ್ಲ ಅಂಥೇಳಿ ನಾವು ಜಗಳ ಮಾಡಲಿಕ್ಕೆ ಶುರು ಮಾಡ್ತೇವೆ. ಹೆಚ್ಚಾಗಿ ಬೆಳಗಿನ ಜಾವನೇ, ಬೆಳಗಿನ ಹೊತ್ತೇ ಹೆಚ್ಚು ಜಗಳ ಆಗೋದು ಅಂತ. ಸರಿ ಅಮ್ಮ, ಹಂಗಾದರೆ ನೀವು ನಾಳೆ ಬನ್ನಿ, ನಾನು ನಿಮಗೆ ಅದಕ್ಕೊಂದು ವ್ಯವಸ್ಥೆ ಮಾಡ್ತೇನೆ, ಒಂದು ಪರಿಹಾರವನ್ನು ಹುಡುಕ್ತೇನೆ ಅಂತ ಹೇಳಿ ಮಾಡ್ತಾರೆ. ಮಾರನೇ ದಿವಸ ಅವ್ರು ಬಂದಾಗ ಒಂದು ಚೊಂಬಿನಲ್ಲಿ ನೀರನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಕಾವಿ ಬಟ್ಟೆಯನ್ನು ಕಟ್ಟಿ ಅದನ್ನು ಒಂದು ಆ ಒಂದು ಈ ದೇವರ ಮುಂದೆ ಇಟ್ಟಿರ್ತಾರೆ. ಅದನ್ನು ಪೂಜೆ ಮಾಡಿಬಿಟ್ಟು ಬಂದಿರತಕ್ಕಂಥ ದಂಪತಿಗಳಿಗೆ ಅದನ್ನು ಕೊಡ್ತಾರೆ. ನೋಡಮ್ಮ, ಇದನ್ನು ತೊಗೊಂಡೋಗಬೇಕು, ನೀನು ತೊಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಕುಡಿಯುವ ನೀರಿಗೆ ಹಾಕಬೇಕು. ಆಮೇಲೆ ನೀನು ಯಾವಾಗಲೂ ನಿನ್ನ ಗಂಡ ಬಂದಾಗ ಆ ಒಂದು ಮಂತ್ರದ ನೀರನ್ನು ನೀನು ಬಾಯಲ್ಲಿ ಇಟ್ಕೊಂಡಿರಬೇಕು. ಆಮೇಲೆ ಅವನು ಗಂಡ ನಿನ್ನ ಕೆಲಸಕ್ಕೆ ಹೋಗೋ ತನಕ ನಿನ್ನ ಬಾಯಲ್ಲಿ ಇಟ್ಕೊಂಡಿರಬೇಕು. ಆವಾಗ ಕುಡಿತಾ ಇರ್ಬೇಕು, ಆಮೇಲೆ ಕುಡಿ, ಮತ್ತು ನೀರನ್ನು ಇದನ್ನ ಹಾಕ್ಕೊಂಡು ಮತ್ತು ಯಾವಾಗಲೂ ಕೂಡ ಬಾಯಲ್ಲಿ ಆ ನೀರು ಇರಬೇಕು ಅಂತ ಹೇಳ್ತಾರೆ. ಸರಿ ಗುರುಗಳೇ ಅಂಥೇಳಿ ಅವರು ಹೋಗಿ ಅದನ್ನು ಅದೇ ರೀತಿಯಲ್ಲಿ ಮಾಡ್ತಾರೆ. ಒಂದು ವಾರ ಎರಡು ವಾರ ಹೀಗೆ ಬರೋದು, ನೀರು ಇಸ್ಕೊಂಡು ಹೋಗೋದು, ಆ ಕುಡಿಯೋದು, ಆಮೇಲೆ ಅವನಿದ್ದಾಗ ಬಾಯಲ್ಲಿ ಇದೇ ಥರ ಆಗುತ್ತೆ. 2 ವಾರ ಆದಮೇಲೆ ಏನಮ್ಮ ಜಗಳ ಕಡಿಮೆ ಆಯಿತಾ ಅಂತ. ಹ್ಞೂ ಗುರೂಜಿ, ಜಗಳ ಎಲ್ಲ ಕಡಿಮೆ ಆಯಿತು. ಏನದು ಮಂತ್ರದ ನೀರು? ಆವಾಗ ಗುರುಗಳು ಹೇಳ್ತಾರೆ, ಇದರಲ್ಲಿ ಮಂತ್ರದ ನೀರು ಅಲ್ಲ, ಏನೂ ಅಲ್ಲಮ್ಮ, ಯಾವಾಗಲೇ ಆಗಲಿ ನಮ್ಮಲ್ಲಿ ಆ ಜಗಳ ಆಗತ್ತೆ ಅನ್ನೋದ್ರಿಂದ ಆಗದ ಹಾಗೆ ನಾವು ನೋಡ್ಕೊಳ್ಬೇಕು, ಅದಕ್ಕೋಸ್ಕರನೇ ಈ ಥರದ ಒಂದು ಇದನ್ನು ಕೊಟ್ಟಿದ್ದೀನಿ. ನೀವು ಈ ಥರನ ನೆನ್ಪಿಟ್ಕೊಂಡ್ರೆ ಸಾಕು, ನೀವು ಈ ಥರ ಮಾಡ್ತಾ ಹೋದರೆ ನಿಮ್ಮ ಮನೇಲಿ ಏನೂ ಗಲಾಟೆ ಆಗಲ್ಲ. ಮಾತು ಬಿಟ್ಟರೆ, ಮಾತು ಮಾಡದೇ ಇದ್ದರೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಲಹಗಳಾಗಲಿ ಜಗಳ ಆಗಲಿ ಆಗೋದಿಲ್ಲ ಅಂಥೇಳಿ ಅವರು ಆ ಒಂದು ಇದನ್ನು ಹೇಳ್ತಾರೆ. ಹಾಗಾಗಿ ಯಾವಾಗಲೂ ಕೂಡ ಮಾತು ನಿಲ್ಲಿಸಿದ್ರೆ, ಮಾತಾಡದೇ ಇದ್ದರೆ ಜಗಳೇ ಆಗಲ್ಲ.